4 ದಿವಸದಿಂದ ಇದ್ದೀರಿ ಸರ್. ಬೆಳಿಗ್ಗೆ ಫೋನ್ ಮಾಡಿದರೆ ಫೋನ್ ತೆಗ್ದ. ಏನು ಸರ್, ನಾವಿಲ್ಲಿ ಸಾಯ್ತೀರಿ, ನಾವೇನು ಅಂತ
ನಾನು ನಿಮ್ಮ ಹತ್ರ ಏನಪ್ಪ ಕೇಳ್ಕೊಳೋದಂದರೆ, ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ಹಾಯ್, ಹಲೋ, ನಮಸ್ಕಾರ ಗಾಯ್ಸ್. ಏನಪ್ಪ ಮ್ಯಾಟ್ರ್ ಅಂದರೆ, ಭರತ್ ಅನ್ನೋರ ಹತ್ರ ಮತ್ತು ಅರ್ಚನಾ ಅನ್ನೋರ ಹತ್ರ ಪಟಾಕಿ ಚೀಟಿ ಹಾಕಿದ್ವಿ. ನೈಟು ನೈಟು ಎಲ್ಲರಿಗೂ ಮೋಸ ಮಾಡಿ ದುಡ್ಡು ಎತ್ಕೊಂಡು ಓಡೋಗ್ಬಿಟ್ಟವ್ರೆ. ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫು. ಅದಕ್ಕೆ ಮುಂಚೆ ಒಂದಿನ ಮುಂಚೆ ಫೋನ್ ಎತ್ಬಿಟ್ಟು ಇವತ್ತು 1 ಗಂಟೆಗೆ ಬರುತ್ತೆ, 2 ಗಂಟೆಗೆ ಬರುತ್ತೆ ರೇಷನ್ ಅಂದರು. ಹಾಗೆ ಮೋಸ ಮಾಡಿಬಿಟ್ರು. ನಾವು ಆಫೀಸ್ ಹತ್ರ ಬಂದರೆ ಯಾರೂ ಇಲ್ಲ, ಬರೀ ಜನಗಳೇ ಅವರೇ. ಆಫೀಸಲ್ಲಿ ಅವ್ರು ಕೆಲಸ ಮಾಡ್ಕೊಳ್ಳಿಲ್ಲ, ಎಲ್ಲ ಓಡೋಗ್ಬಿಟ್ಟವ್ರೆ. ಕೆಲಸಕ್ಕೆ ಬಂದಿಲ್ಲಂತೆ ಒಂದು ವಾರದಿಂದ. ಹಿಂಗೆ ಮಾಡಿದ್ರೆ ನಾವೇನು ಮಾಡೋದು? ಪಟಾಕಿ ಚೀಟಿ ಕಟ್ಟೋರು ನಾವು, ನಾವು ಜವಾಬ್ ಬೇಕು. ಅವ್ರು ಅರ್ಥನೇ ಮಾಡ್ಕೊಳಲ್ಲ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿ ಗೈಸ್ ಎಲ್ಲರಿಗೂ. ಪಾಪ ದೂರದಿಂದ ಬಂದು ಎಲ್ಲ ಇಲ್ಲೇ ನೈಟ್ ಸ್ಟೇ ಮಾಡಿ ಎಲ್ಲ ಇಲ್ಲೇ ಮಲ್ಕೊಂಡಿದ್ದಾರೆ. ಚಿಂತಾಮಣಿ, ಹೊಸೂರು, ಹೊಸಕೋಟೆ, ಮಾಲೂರು ಅಷ್ಟಷ್ಟು ದೂರ ಬಂದವ್ರೆ. ಟೋಟಲ್ 71 ಏಜೆಂಟ್ಗಳು, ಅಷ್ಟು 20,000 ಚೀಟಿಗಳು. ಆದಷ್ಟು ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ ಗೈಸ್. ಗೈಸ್, ಚೀಟಿ ಹಾಕಿಲ್ಲ ಅವ್ರದ್ದು ಮಾತಾಡಿರೋ ಕ್ಲಿಪ್ ಹಾಕ್ತೀನಿ ನೋಡಿ ಗೈಸ್.
ಟೋಟಲ್ 10,02,000 ಕೊಟ್ಟಿದ್ದೀನಿ ಸರ್. ತಿಂಗಳಿಗೆ 90,500 ರೂಪಾಯಿ, 500 ರೂಪಾಯಿ ಅಂತೆ. ಇವರು ತಿಂಗಳು ತಿಂಗಳು ಕಟ್ಟಿಸ್ಕೊಂಡ್ಬಿಟ್ಟು ಒಂದು ತಿಂಗಳು ಮುಂಚೆ ಕೊಡ್ತೀವಿ ಚೀಟಿ, ಪಟಾಕಿ ಚೀಟಿ ಅಂತೇಳಿ ಹೇಳಿದರು. ಆ ಥರ ಅದೇ ಥರ ಕಟ್ಟು ಒಂದು ತಿಂಗಳು ಮುಂಚೆನೇ ಕಟ್ಸ್ಕೊಂಡ್ಬಿಟ್ರು. ಬಾಡಿಗೆ ಹಣನೂ ಬೇಕಂದರು, ಒಂದು ಕಾರ್ಡ್ಗೆ 100 ರೂಪಾಯಿ ಅಂತ, ಅದಕ್ಕೂ ಕೊಟ್ಟಿದ್ದೀವಿ ಸರ್. ಈಗ ಅವ್ರು 4 ದಿನದಿಂದ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಗೆ ಕಾಯಿಸ್ತಾ ಇದ್ದಾರೆ, ಯಾರು ಕೊಡ್ತಾ ಇಲ್ಲ ಸರ್. ನಮಗೆ ಊರಲ್ಲಿ ಹೋಗೋಕ್ಕಿಲ್ಲ ಸರ್, ಕಾರಿಡಾರ್ ಬೇಕು.
ಎಷ್ಟು ಚೀಟಿ ಹಾಕಿದ್ರಿ?
167 ಚೀಟಿ ಸರ್.
167 ಚೀಟಿ.
ಹೌದು ಸರ್.
ಯಾವ ಊರು ನಿಮ್ದು?
ಬೇತಮಂಗಲ ಸರ್.
ಬೇತಮಂಗಲ.
ಹೌದು ಸರ್.
ಇನ್ಯಾರನ್ನ ಮಾತಾಡ್ತೀರಣ್ಣ?
10 ಲಕ್ಷ ಸರ್.
ನಾವು ಮಾತಾಡ್ತೀನಿ ಸರ್.
10 ಲಕ್ಷ ಸರ್.
ಬನ್ನಿ ಬನ್ನಿ ಮೇಡಮ್, ಬನ್ನಿ. ಏನಕ್ಕ ನಿಮ್ಮ ಹೆಸರು?
ಸರ್, ಲಕ್ಷ್ಮೀದೇವಿ ಅಂದ್ಬಿಟ್ಟು ನಮ್ಮದು ಸರ್. 4 ದಿವಸದಿಂದ ಇಲ್ಲೇ ಇದ್ದೀನಿ.
ಯಾವ ಊರು?
ನಮ್ಮದು ದೇಶಹಳ್ಳಿ ಸರ್, ದೇಶಹಳ್ಳಿ ನಮ್ಮದು. 40 ಕಾರ್ಡ್ ಹಾಕ್ಸ್ಕೊಂಡಿದ್ದೀನಿ, ಹಾಕ್ದೆ. ಅವನು ನಂಬಿಸಿ 4 ವರ್ಷದಿಂದ 3 ವರ್ಷದಿಂದ ಕೊಡ್ತಾ ಇದ್ದ ಕರೆಕ್ಟಾಗಿ. ಆ ನಂಬಿಕೆಯಿಂದ ಹಾಕಿದ್ರಿ ನಾವು. ಈ ಸರಿ ಅವನು ನಮಗೆ ಈ ಥರ ಮಾಡ್ದ. ಡೈಲಿ ಅಲ್ಲಿ ಬಾ ಇಲ್ಲಿ ಬಾ. ನಿನ್ನೆ 4 ಗಂಟೆಗೆ ಫೋನ್ ಮಾಡ್ದೆ, 4:30ಗೆ. ಹೈವೇ ಹತ್ರ ಬಾಮ್ಮ, ನಿಮಗೆ ರೇಷನ್ ಅಲ್ಲಿ ಕೊಡ್ತೀನಿ, ಅಲ್ಲಿಗೆ ಬಾ ಅಂದ. 12:45ವರೆಗೂ ಹೈವೇನಲ್ಲಿದ್ದರೆ ಬಂದೇ ಇಲ್ಲ. ಮಳೆಯಲ್ಲಿ ಫುಲ್ಲು ಊಟ ಇಲ್ಲ, ಏನಿಲ್ಲ. ಇಲ್ಲಿಗೆ ಬಂದರೆ ಇಲ್ಲಿಂದ ಸರ್ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀರಿ ಸರ್. ನಾವು 4 ದಿವಸದಿಂದ ಇದ್ದೀರಿ ಸರ್. ಬೆಳಿಗ್ಗೆ ಫೋನ್ ಮಾಡಿದರೆ ಫೋನ್ ತೆಗ್ದ. ಏನು ಸರ್, ನಾವು ಇಲ್ಲಿ ಸಾಯ್ತೀರಿ, ನಾವೇನು ಅಂತ. ಮಾ ಬೇಡಕ್ಕ, ನಾ ಸಾಯ್ಬೇಡ್ರಿ, ನಾನು ಬರ್ತೀನಿ, ಇನ್ನು ಸ್ವಲ್ಪ ಹೊತ್ತು ಬರ್ತೀನಿ ಅಂದ. ಇನ್ನು ಸ್ವಲ್ಪ ಹೊತ್ತು ಬರಲ್ಲ ಅಂದರೆ ನಾವು ಸಾಯ್ತೀರಿ ಅಂದರೆ, ಬೇಡ ಸಾಯ್ಬೇಡಿ, ನಾನು ಕೊಡ್ತೀನಿ ಕೊಡ್ತೀನಿ ಅಂತ ಕೊಡ್ತಾನೆ ಅಂತ ನಾವು ಕಾತ್ಕೊಂಡಿದ್ದೀರಿ ಸರ್. ಇವಾಗ ಬಂದಿಲ್ಲ ಸರ್. ನಮಗೆಲ್ಲ ಹಿಂಸೆ ಕೊಡ್ತಾ ಇದ್ದಾರೆ. ಎಲ್ಲ ಫೋನ್ ಮಾಡಿ ನಾವು ಕಂಪ್ಲೇಂಟ್ ಕೊಡ್ತೀನಿ ಅಂದರು, ಎಲ್ಲ ಹಾಕಿರೋರ್ ಕಾರ್ಡುಗಳು.
ಗಾಯ್ಸ್, ಏನಂದರೆ ನಾವು ಕಟ್ಟಿರೋ ಕಾಸು ಕೊಟ್ಟರೆ ಸಾಕು, ಅವ್ರು ರೇಷನ್ ಕೂಡ ಕೊಡೋದು ಬೇಡ. ಈ ಕಾಸು ಎತ್ಕೊಂಡು ಹಂಗೆ ನಾವು ಊರಲ್ಲಿ ಜನಗಳು ಕೊಟ್ಬಿಡ್ತೀವಿ. 90 ಜನಕ್ಕೆ ಕಾಸು ಕೊಡಬೇಕು, ಇಲ್ಲಾಂದರೆ ಅವರು ನಮ್ಮ ಸುಮ್ಮನೆ ಇರ್ತಾರೆ ಗೈಸ್. ಎಲ್ಲ ಆದಷ್ಟು ವಿಡಿಯೋ ಶೇರ್ ಮಾಡಿ ಗೈಸ್.